ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾವು ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಗೊತ್ತಿದ್ದನು ಕಣ್ಣಿದ್ದನ್ನು ಕೂಡ್ರಾಗಿ ಕಿವಿದ್ದು ಕಿವ್ರಾಗಿ ಬಾಯಿದ್ದನ್ನು ಮೂರಾಗಿರ್ತಕ್ಕಂತಹ ಈ ಕರ್ನಾಟಕ ಸರ್ಕಾರ ರೈತ ವಿರೋಧಿ ನೀತಿಯನ್ನ ನಾನು ಮೊದಲಿಂದಾನ ಕಂಡಿಸ್ತಾ ಬಂದಿದ್ದೀನಿ ಏನು ಕರ್ನಾಟಕ ರಾಜ್ಯದಲ್ಲಿ ಬೆಳೆಯಂತ ಮಾವು ಬೆಳೆ ಏಷ್ಯಾದಲ್ಲೇ ದೊಡ್ಡ ಮಾವಿನ ಮಾರುಕಟ್ಟೆ ಇರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಭಾಗದಲ್ಲಿ ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ ಅವರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಹೇಳಿ ಮಾವು ಬೆಳೆಗಾರ ಸಂಘದ ಪದಾಧಿಕಾರಿಗಳು ಮತ್ತೆ ನಾವು ಕೇಂದ್ರದ ಸುಸಿ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚವ್ಹಾಣ್ ಅವ್ರನ್ನ ಭೇಟಿ ಮಾಡಿ ಈ ಥರ ಬೆಂಬಲ ಬೆಲೆ ಕೊಡಬೇಕು ಆಂಧ್ರದಲ್ಲಿ ಚಿತ್ತೂರಲ್ಲಿ ಇಷ್ಟು ರೇಟ್ ಇದೆ ಕರ್ನಾಟಕದಲ್ಲಿ ಈ ಥರ ರೇಟ್ ಇದೆ ಅವರು ಬೆಂಬಲ ಬೆಲೆ ನಾಲ್ಕು ರೂಪಾಯಿ ಕೊಡ್ತಾ ಇದಾರೆ ಆಂಧ್ರ ಪ್ರದೇಶದವರು ನೀವು ಕೊಡಬೇಕಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಸದಾ ರೈತರ ಪರವಾಗಿರ್ತೀನಿ ಕೇಂದ್ರದಿಂದ ಏನು ಸಹಾಯ ಮಾಡಬೇಕು ಅದನ್ನು ಅಂತ ಹೇಳಿ ಕೇಂದ್ರ ಕೃಷಿ ಸಚಿವರು ಹೇಳಿದರು ಅದರಂತೆ ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಮಹಾಬೆಳಗಾರ ಸಂಘದ ಅಧ್ಯಕ್ಷರು ನಮ್ಮ ಪಕ್ಷದ ಡಾಕ್ಟರ್ ವೇಣುಗೋಪಾಲ್ ಚಂದ್ರ ಅವರು ನಮ್ಮ ಮಹಾಬೆಳಗಾರ ಸಂಘದ ಅಧ್ಯಕ್ಷರು ಚಿನ್ನಪ್ಪ ರೆಡ್ಡಿ ಅವರು ಎಲ್ಲ ರೈತಪರ ಸಂಘಟನೆಗಳವರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇದೇ ಜಿಲ್ಲಾಡಳಿತ ಇನ್ನು ಎರಡು ದಿವಸದಲ್ಲಿ ನಾವು ಕೇಂದ್ರಗೆ ನಾವು ಮನವಿಯನ್ನ ಮಾಡ್ಕೊತೀರಿ ರಾಜ್ಯ ಸರ್ಕಾರಕ್ಕೆ ನಾವು ಈಗಾಗಲೇ ಹೇಳಿದಿರಿ ಸಿದ್ದರಾಮಯ್ಯ ಅವರು ಕೇಳ್ತಾರಂತೆ ಮತ್ತೆ ಡಿಸ್ಟ್ರಿಕ್ ಮಿನಿಸ್ಟರ್ ಹತ್ರ ನಾವು ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ ಅವರು ಪತ್ರ ಬರೆದು ಕೇಂದ್ರದಿಂದ ಒಪ್ಪಿಗೆ ಕೊಟ್ಟಿದ್ರೆ ಬೆಂಬಲ ಬೆಲೆ ನಾವು ಕೊಡೋದಕ್ಕೆ ರೆಡಿ ಇದ್ದೀರಿ ಎರಡು ರೂಪಾಯಿ ಅಂತ ಹೇಳಿ ಕೃಷಿ ಸಚಿವರು ಹೇಳಿದ್ರೆ ಕೂಡ ಇದುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಬೆಂಬಲ ಬೆಲೆ ಘೋಷಣೆ ಮಾಡದೆ ಒಂದು ವಾರದಿಂದ ಸತಾಯಿಸ್ತಾ ಇರ್ತಕ್ಕಂಥ ನೋಡಿದ್ರೆ ಈ ಮ್ಯಾಂಗೋ ಸೀಸನ್ ಇನ್ನೇನೋ ವಾರ ಹತ್ತು ದಿವಸದಲ್ಲಿ ಕಂಪ್ಲೀಟ್ ಆಗುತ್ತೆ ಅದಾದ್ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಯಾರಕ್ಕ ಅನುಕೂಲ ಆಗುತ್ತೆ ದಯವಿಟ್ಟು ಸಿದ್ದರಾಮಯ್ಯನವರ ಸರ್ಕಾರ ಇವಾಗ ಆಗಲೇ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಮಂತ್ರಿಗಳು ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಪ್ರತಿದಿನ ನಾವು ನೋಡ್ತಾನೆ ಇದ್ದೀರಿ ಇವತ್ತು ರೈತ ವಿರೋಧಿಗಳು ನೀವು ಅಂತೇಳಿ ಎಲ್ಲಾರ್ಗೂ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಪ್ಕೊಂಡ್ರೆನೋ ಮಹಾಬಳ್ಗಾರ ಎರಡ್ ಸಾವಿರ ಎರಡು ರೂಪಾಯಿ ಬೆಂಬಲ ಬೆಲೆ ಕೊಡ್ತೀರಿ ಕೇಂದ್ರದಿಂದ ನಮ್ಮ ಏನು ಇದಿದೆ ಅದನ್ನ ಕೊಡ್ತೀರಿ ಅಂತ ಹೇಳಿದ್ರೆ ಕೂಡ ರಾಜ್ಯ ಸರ್ಕಾರದಿಂದ ಇದುವರೆಗೆ ಯಾವ್ದು ನಿರ್ಧಾರ ತಗೊಳ್ತಾ ಇರ್ತಕ್ಕಂಥ ನೋಡಿದ್ರೆ ನೀವು ಆಗಿ ರೈತರಿಗೆ ಮೂರು ನಾಮ ಇಕ್ಬೇಕು ಅನ್ನೋ ಕಚೇರಿ ನೀವು ತೀರ್ಮಾನ ಮಾಡಿದಿರಿ ಅಂತ ಹೇಳಿ ಮೇಲ್ನೋಡೋಕ್ಕೆ ಗೊತ್ತಾಗ್ತಾ ಇದೆ ಅದಕ್ಕೋಸ್ಕರ ಏನು ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದಿರಿ ಇವತ್ತು ನಾವು ಕೋಲಾರ ಹೈವೇ ಅಲ್ಲಿ ಹೋರಾಟ ಮಾಡಿದಿರಿ ಮಾವನ್ ನೀವು ಕೂಡಲೇ ಎರಡು ದಿವಸ ಒಳಗಡೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದರೆ ನಾವು ವಿಧಾನಸೌಧಕ್ಕೆ ಬಂದು ಇದೇ ಮಾವನಡನ್ನ ತಗೊಂಬಂದು ವಿಧಾನಸೌಧಕ್ಕೆ ಎಸೆಯೋದ್ರ ಮುಖಾಂತರ ನಾವು ಅಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ ಸಿದ್ದರಾಮಯ್ಯನವರೇ ಕೂಡಲೇ ಎಚ್ಚೆತ್ಕೊಂಡು ತೋಟಗಾರಿಕಾ ಸಚಿವರು ಕೃಷಿ ಸಚಿವರು ಅದಕ್ಕೆ ಸಂಬಂಧಪಟ್ಟಂತ ಮತ್ತೆ ಉಸ್ತುವಾರಿ ಸಚಿವರು ಎಲ್ಲಾರು ಕೂಡಲೇ ನಮ್ಮ ಮಾವು ಬೆಳೆಗಾರರಿಗೆ ಸಹಾಯ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರದ ಜೊತೆಲಿ ಸೇರ್ಕೊಂಡು ನೀವು ನಾಲ್ಕರಿಂದ ಐದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಮೂಲಕ ನಾನು ಒತ್ತಾಯ ಮಾಡ್ತೀನಿ